ನಮಸ್ತೆ ನಮಸ್ತೆ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಹಾಗೂ ಗೆಳೆಯರಿಗೆ, ಗೆಳತಿಯರಿಗೆ ಎಲ್ರಿಗೂ ಗಣೇಶ್ ಭಟ್ ಕಡೆಯಿಂದ ಧನ್ಯವಾದಗಳು. ಇದುವರೆಗೆ ನಮಗೆ ತುಂಬ ಸಹಕಾರ ನೀಡಿದ್ದೀರಾ, ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಒಂದು 7-8 ವರ್ಷದ ಸ್ನೇಹಿತರೆಲ್ಲ ಇದ್ದಾರೆ, ನಮಗೆ ತುಂಬ ಅಭಿಮಾನಿ ದೇವರುಗಳಿದ್ದಾರೆ, ತುಂಬ ಖುಷಿಯಾಗುತ್ತೆ. ಒಂದೇ ಒಂದು ವಿಷಯ ಹೇಳೋಣ ಅಂತ ಬಂದೆ. ನಾನು ಸೋಷಿಯಲ್ ಮೀಡಿಯಾ ಬಿಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಸೊ ಇನ್ನು ಮುಂದೆ ಯಾವುದೇ ವೀಡಿಯೋಗಳು ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದರೆ ಚೆನ್ನಾಗಿರುವಾಗಲೇ ಸ್ವಲ್ಪ ದೂರ ಸರಿದ್ರೆ ಒಳ್ಳೆಯದು ಅಂತ ನನ್ನ ಮನಸ್ಸಲ್ಲಿ ಅನಿಸ್ತು. ಸೊ ಇದೊಂದು ಲಾಸ್ಟ್ ಲೈವ್ ಇರ್ಬೋದು ನಂದು ಅಂತ ಕಾಣುತ್ತೆ. ಯಾಕಂದರೆ ನಮ್ಮ ಜೊತೆಗಿರೋರೇ ನಮಗೆ ಒಳಸಂಚು ನಡೆದಾಗ ಮನಸ್ಸಿಗೆ ಎಲ್ಲೋ ಸ್ವಲ್ಪ ನೋವಾಗುತ್ತೆ. ಹಾಗಂಥೇಳಿ ನಾವು ಜೊತೆಗಿರೋರು ತಗೊಂಡು ಬಂದವರಲ್ಲ, ನಾವು ಒಬ್ಬರೇ ಒಬ್ಬಂಟಿಗಾಗಿ ಬಂದವರು, ಒಬ್ಬಂಟಿಗಾಗಿ ಮೆರೆದವರು. ಆಮೇಲೆ ಎಲ್ಲ ಸಹಪಾಠಿಗಳು ಬಂದರು, ಎಲ್ಲ ಜೊತೆಗಿರೋರು ಬಂದರು, ಎಲ್ಲ ಸಹಕಾರ ನೀಡಿದರು, ಎಲ್ಲ ಸಪೋರ್ಟ್ ಮಾಡಿದ್ರು. ಒಂದು ರಾಜ್ಕುಮಾರ್ ಅಂಥೇಳಿ ಒಂದು ಸ್ಥಾನ ಕೊಟ್ಟರು. ಮೊದಲನೇದಾಗಿ ನಾನು ಮಂಜುನಾಥ್ ಬೆಳಗೆರೆ ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ತುಮಕೂರಿನ ಬಾಬಣ್ಣವರಿಗೆ ಧನ್ಯವಾದ ಹೇಳ್ತೀನಿ. ಅವರು ಕೂಡ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆಮೇಲೆ ನಂದೀಶ್ ಗೌಡರು, ನಾನು ಮರೆಯಲ್ಲ, ರೇವಣ್ಣವರು, ತುಂಬ ಜನ ಇದ್ದಾರೆ ಇದರಲ್ಲಿ. ಆಮೇಲೆ ಕುಮಾರ್ ಆಗಲಿ, ಲಕ್ಷ್ಮಣ್ ಸರ್ ಆಗಲಿ, ಆಮೇಲೆ ತುಂಬ ಜನ ಸಹಕಾರ ನೀಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ. ಟೆಕ್ಕಿಯಿಂದ ಹೇಳಿ ಇದುವರೆಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದಕ್ಕೋಸ್ಕರ ನಾನು ಸಾಕು ನನಗೂ. ಯಾಕಂದರೆ ಯಾರೋ ಹೇಳ್ತಾರಲ್ಲ, ಈ ಚೆನ್ನಾಗಿರುವಾಗಲೇ ನಾವು ಸ್ವಲ್ಪ ದೂರ ಸರಿದ್ರೆ ಒಳ್ಳೆಯದು ಅಂಥೇಳಿ. ಸೊ ಆ ಥರ ಡಿಸೈಡ್ ಮಾಡಿದ್ದೀನಿ. ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಮುಂದಕ್ಕೆ ಇದು ಕಂಟಿನ್ಯೂ ಮಾಡಬೇಕೋ ವಿಡಿಯೋ ಬೇಡ ಅಂಥೇಳಿ ನೀವು ಡಿಸೈಡ್ ಮಾಡಿ. ನನ್ನ ಯೂಟ್ಯೂಬ ಎಲ್ಲ ಅಭಿಮಾನಿ ದೇವರುಗಳಿಗೂ, ಇನ್ಸ್ಟಾಗ್ರಾಮಲ್ಲಿರೋ ಅಭಿಮಾನಿ ದೇವರುಗಳಿಗೂ ಹಾಗೂ ಫೇಸ್ಬುಕ್ಕಲ್ಲಿರೋರು ಎಲ್ಲ ಅಭಿಮಾನಿ ದೇವರುಗಳಿಗೂ ನಾನು ವಿಡಿಯೋ ಮಾಡೋದನ್ನು ನಿಲ್ಲಿಸ್ಬೇಕಂತ ಇದ್ದೀನಿ. ಅದರಲ್ಲಿ ನಿಮ್ಮ ಒಂದು ಅಭಿಪ್ರಾಯ ಒಂದು ನನಗೆ ಮೆಸೇಜನ್ನು ಹಾಕಿ, ನಾನು ನಿಲ್ಲಿಸಬೇಕೋ ಇಲ್ಲ ಕಂಟಿನ್ಯೂ ಮಾಡಬೇಕು ಅಂತ. ಯಾಕಂದರೆ ಇಷ್ಟು ದಿವಸನಾದರೂ ನಾನು ಎಲ್ಲ ಅಭಿಮಾನಿ ದೇವರುಗಳಿಗೋಸ್ಕರ ವಿಡಿಯೋ ಮಾಡ್ತಿದ್ದೆ. ಅದು ಮಾಡಿ ಚೆನ್ನಾಗಿರುತ್ತೆ, ಇದು ಮಾಡಿ ಚೆನ್ನಾಗಿರ್ತದೆ ಅಂತೇಳಿ ಪ್ರತಿಯೊಂದು ಲೊಕೇಶನ್ ಆಗಲಿ, ಪ್ರತಿಯೊಂದಾಗಲಿ ಹೋಗಿ ಮಾಡೋದಾಗಲಿ, ಪ್ರತಿಯೊಂದು ವೀಡಿಯೋಗೂ ಜೀವ ತುಂಬಿ ಮಾಡ್ತಿದ್ದೆ. ಸೊ ಇವಾಗ ಯಾಕೋ ಬೇಡ ಅನಿಸ್ತು ನನಗೆ, ನನ್ನ ಮನಸ್ಸಿಗೆ ಸಾಕು, ಸ್ವಲ್ಪ ರೆಸ್ಟ್ ಗಿಸ್ಟ್ ತೊಗೊಳ್ಳೋಣ, ಆರಾಮಾಗಿರೋಣ, ಊಟ ತಿಂಡಿ ಮಾಡಿ, ಬೆಳಿಗ್ಗೆ ವಾಕಿಂಗ್ ಎಲ್ಲ ಮಾಡಿ, ಸಾಯಂಕಾಲ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿ ಹೋಗ್ಬಿಟ್ಟು ಸ್ವಲ್ಪ ನೋಡೋಣ, ನಮ್ಮ ಏನಾದರೂ ಪಾಪದ ಕೊಡಗಳಿದ್ದರೆ ಸ್ವಲ್ಪ ಕಳ್ಕೊಳ್ಳೋಣ ಅಂಥೇಳಿ. ಆದ್ದರಿಂದ ಅದೇ ಯೋಚನೆ ಮಾಡ್ತಾಯಿದ್ದೀನಿ, ಸೋಷಿಯಲ್ ಮೀಡಿಯಾ ಬಿಡೋಣ ಅಂಥೇಳಿ. ಸೊ ಈ ವಿಡಿಯೋಗೆ ನಿಮ್ಮ ಒಂದು ಅನಿಸಿಕೆನ ತಿಳಿಸಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರಬೇಕೋ ಬೇಡವಾ ಅಂತೇಳಿ. ಯಾಕಂದರೆ ನನಗೆ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಯಾಕಂದರೆ ನಾನು ತುಂಬ ತುಂಬ ನಂಬಿದವರೆಲ್ಲ ಮೋಸ ಮಾಡಿದ್ದಾರೆ. ತುಂಬ ಯಾರ ಮೇಲೆ ನಂಬಿಕೆ ಇಟ್ಟಿದ್ದೆ, ಯಾರು ನಮ್ಮವರಂತ ತಿಳ್ಕೊಂಡಿದ್ದೆ, ಅವರೆಲ್ಲ ಒಳಗೊಳಗೇನೆ ಒಳಗೊಳಗೇನೆ ಕತಂತ್ರಗಳು ಮಾಡಿ ಮೋಸ ಮಾಡಿದ್ದಾರೆ. ಸೊ ಆದ್ದರಿಂದ ವಿಡಿಯೋ ಮಾಡೋಕ್ಕೆ ಬೇಜಾರು, ತುಂಬ ಬೇಜಾರು. ಯಾಕಂದರೆ ಯಾರನ್ನು ನಂಬೋದು, ಯಾರನ್ನು ಬಿಡೋದು ಒಂದು ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ಬೇಡ, ಯಾರನ್ನು ನಂಬೋದು ಬೇಡ, ಯಾರಿಗೂ ಏನು ಹೇಳೋದು ಬೇಡ, ಯಾರ ಹತ್ರ ಏನು ಮಾತಾಡೋದು ಬೇಡ. ಸೋಷಿಯಲ್ ಮೀಡಿಯಾ ವಿಡಿಯೋ ಮಾಡೋದೇ ನಿಲ್ಲಿಸ್ಬಿಟ್ರೆ ಆಯ್ತಲ್ಲ, ನಾವು ಸೈಲೆಂಟಾಗಿ ಇದ್ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ದಯವಿಟ್ಟು ನನಗೆ ಇದುವರೆಗೆ ಸಹಕಾರ ನೀಡಿದ ಎಲ್ಲ ಅಭಿಮಾನಿ ದೇವರುಗಳಿಗೆ, ಎಲ್ಲ ಅಣ್ಣ ತಮ್ಮಂದಿರಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ನಿಮ್ಮ ಅಭಿಪ್ರಾಯನ ತಿಳಿಸಿ. ನಾನು ಈ ವಿಡಿಯೋ ಕಂಟಿನ್ಯೂ ಮಾಡಬೇಕಾ ಬಿಡಬೇಕಾ? ನಾನು ಬಿಡಬೇಕಂತಲೇ ಡಿಸೈಡ್ ಮಾಡಿದ್ದೀನಿ. 99% ವಿಡಿಯೋ ಮಾಡೋದು ನಿಲ್ಲಿಸೋಣ ಅಂತೇಳಿ ಮನಸ್ಸಲ್ಲಿ ತಿಳ್ಕೊಂಡ್ಬಿಟ್ಟಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ. ಇದುವರೆಗೆ ಸಹಕಾರ ನೀಡಿದ ಎಲ್ಲ ಅಭಿಮಾನಿ ದೇವರುಗಳಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. Thank you very much. Jai Karnataka, Jai doctor Rajkumar.